Mummy Daddy Fashions, exclusive readymade dresses, kids wear, ladies wear and sarees showroom. Address SNT Complex, Mini Talkies, Sat Kacheri Road, Raichur.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಕರಣವನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಕ್ರಮ ತೆಗೆದುಕೊಳ್ಳಬೇಕಾದವರು ತನಿಖೆಯನ್ನು ಪಾರದರ್ಶಕವಾಗಿ ಮಾಡದೆ ತಪ್ಪುಗಳನ್ನು ಪ್ರಶ್ನಿಸಿದವರ ಧ್ವನಿಯನ್ನು ಹತ್ತಿಕ್ಕುವ ರೀತಿಯಲ್ಲಿ ಪ್ರಕರಣ ದಾಖಲು ಮಾಡಿರುವುದನ್ನು ಖಂಡಿಸುತ್ತೇನೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡುವುದೇನೆಂದರೆ, ಇಲ್ಲಿ ಪರೀಕ್ಷೆ ಪ್ರಕ್ರಿಯೆಗಳನ್ನು ನಡೆಸುವಲ್ಲಿ ಎಡವಟ್ಟಾಗಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಪರೀಕ್ಷೆ ನಡೆಸುವ ಜವಾಬ್ದಾರಿಯಿಂದ ಕೆಲಸ ನಿರ್ವಹಿಸದೆ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಅದಕ್ಷತೆ ಎದ್ದು ಕಾಣುತ್ತಿದ್ದು, ಪ್ರಕರಣ ದಾಖಲಿಸುವುದಾದರೆ ಮೊದಲು ಪರೀಕ್ಷಾ ಕೇಂದ್ರ ಮುಖ್ಯಸ್ಥರ ವಿರುದ್ಧ ದಾಖಲಿಸಬೇಕು. ಹಾಗಾಗಿ ಈ ಪ್ರಕರಣವನ್ನು ಸಿಒಡಿ ಇಲ್ಲವೇ ಸಿಐಡಿಯಂತಹ ಉನ್ನತ ಮಟ್ಟದ ತನಿಖೆಗೆ ಒಳಪಡಿಸಬೇಕು. ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತ್ಯ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು.
PDO ಪರೀಕ್ಷೆಗೆ ಎಲ್ಲ ಕೇಂದ್ರಗಳಲ್ಲಿ ಪರೀಕ್ಷೆ ನಡೆದಿದೆ. ಆ ಸಂದರ್ಭದಲ್ಲಿ ಸಿಂಧನೂರು ಸರ್ಕಾರಿ ಮಹಾವಿದ್ಯಾಲಯದಲ್ಲಿ ಒಂದಿಷ್ಟು ಗಲಾಟೆಯಾಗಿ ಅಲ್ಲಿ ಪರೀಕ್ಷೆ ಬರೆಯುವಂಥವ್ರಿಗೂ ತೊಂದರೆ ಆಗಿದೆ. ಕೆಲವೊಬ್ಬರು ಪರೀಕ್ಷೆ ಎರಡನೇ ಪರೀಕ್ಷೆ ಬರಲಾರ್ದೆ ಕೂಡ ಹೋಗಿದ್ದಾರೆ. ಆದರೆ ತರಾತುರಿಯಲ್ಲಿ ಅಲ್ಲಿ ಆಡಳಿತ 12 ಜನ ವಿದ್ಯಾರ್ಥಿಗಳ ಮೇಲೆ FIR ಮಾಡಿರ್ತಕ್ಕಂಥದ್ದನ್ನ ನಾನು ಖಂಡಿಸ್ತೇನೆ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಆ ಘಟನೆಯನ್ನ ನೀವು ತನಿಖೆ ಮಾಡಲಿಕ್ಕೆ CIDಗೋ CODಗೋ ಕೊಟ್ಟು ತನಿಖೆಯನ್ನ ಮಾಡಬೇಕು ಅದನ್ನ ಅಂತ ಆಗ್ರಹ ಮಾಡ್ತೇನೆ. ಅಲ್ಲಿ ಒಟ್ಟು ಆಗಿರೋದೇನು, 35 ರೂಮ್ಗಳಲ್ಲಿ ಪರೀಕ್ಷೆ ನಡೆದಿತ್ತು. 800ಕ್ಕೂ ಹೆಚ್ಚು ಮಕ್ಕಳು ಪರೀಕ್ಷೆ ಬರೀತಾ ಇದ್ರು. 35 ರೂಮ್ ಇದ್ವು. ಪ್ರತಿ ರೂಮ್ನಲ್ಲಿ 24 ಜನ ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾ ಇದ್ರು. ಕ್ವಶನ್ ಪೇಪರ್ ಕೊಡುವಾಗ 12 12 ಪ್ರಶ್ನೆ ಪತ್ರಿಕೆ ಮಾತ್ರ ಒಂದೊಂದು ರೂಮಿಗೆ ಕಳಿಸಿದ್ದಾರೆ. ಅಂದ್ರೆ ಒಂದು ಬುಕ್ಲೆಟ್ ನಲ್ಲಿ 12 ಇರ್ತದೆ, ಅದು ಸೀಲ್ ಆಗಿರ್ತದೆ. ಪರೀಕ್ಷಾ ಕೊಠಡಿ ಒಳಗೆ ಹೋದ್ಮೇಲೆ ಆ ಸೀಲನ್ನ ಮಕ್ಕಳು ಸೈನ್ ತಗೊಂಡು, ಅಂದ್ರೆ ಒಂದು ಇಬ್ಬರು ಪರೀಕ್ಷಾರ್ಥಿಗಳ ಸೈನ್ ತಗೊಂಡು ಅದನ್ನು ಓಪನ್ ಮಾಡಬೇಕು. ಇದು KPSC ನಿಯಮ. ನೀವು ಒಂದೊಂದೇ ಬುಕ್ಲೆಟ್ ಎಲ್ಲರಿಗೂ ಕೊಟ್ಟಿದ್ದೀರಿ. ಪರೀಕ್ಷೆ ಪ್ರಾರಂಭ ಆಗಿದೆ, ಬೆಲ್ ಆಗಿದೆ, ಪ್ರಾರಂಭ ಆಗಿದೆ. ಒಂದೊಂದು ಬುಕ್ಲೆಟ್ ಎಲ್ಲಾ ಕಡೆ ಕೊಟ್ಟಿದ್ದೀರಿ. ಅದನ್ನ ಬುಕ್ಲೆಟ್ ಓಪನ್ ಮಾಡಿದ್ದಾರೆ. 12 ಜನರಿಗೂ ಪ್ರಶ್ನೆ ಪತ್ರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನ 12 ಜನರಿಗೆ ಕೊಟ್ಟಿಲ್ಲ. ರೂಮ್ ಇನ್ವಿಜಿಲೇಟರ್ ವೇಟ್ ಮಾಡಿದ್ದಾರೆ, ಇನ್ನೊಂದು ಬರ್ಬೇಕಲ್ಲ. ಅವ್ರು ಇದನ್ನ ಬಿಟ್ಟು ಹೋಗಿ ತರ್ಲಿಕ್ಕೆ ಆಗೋದಿಲ್ಲ. ರೂಮ್ ಇನ್ವಿಜಿಲೇಟರ್ಸ್ ವೇಟ್ ಮಾಡಿದ್ದಾರೆ, ಇನ್ನೊಂದು ಬುಕ್ಲೆಟ್ ಬರಬೇಕು ಅಂತ. ಒಂದು 10-15 ನಿಮಿಷ ಆದ್ಮೇಲೆ ಒಂದು ರೂಮಿಗೆ ಆಲ್ರೆಡಿ ಓಪನ್ ಆಗಿರುವಂತ ಬುಕ್ಲೆಟ್ ಬಂದಿದೆ ಅನ್ನುವಂಥದ್ದು ಆ 24 ಜನ ವಿದ್ಯಾರ್ಥಿಗಳು ಸಮ್ಮುಖದಲ್ಲಿ ಗೊತ್ತಾಗಿರೋದು. ಅದ್ರಾಗ ಒಬ್ಬ ವಿದ್ಯಾರ್ಥಿ ಎದ್ದು ನಿಂತು, ಇದು ನೀವು ಓಪನ್ ಮಾಡಿದ್ದನ್ನ ಯಾಕೆ ಕೊಡ್ತೀರಿ, ಎಲ್ಲಿ ಓಪನ್ ಮಾಡಿದ್ದೀರಿ, ನಮ್ಮ ಮುಂದೆ ಓಪನ್ ಮಾಡಬೇಕು, ನೀವು ಬೇರೆ ಕಡೆ ಓಪನ್ ಮಾಡಿ ತಂದಿದ್ದೀರಿ ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ದಾನೆ. ಅದು ವಿಕಲ್ಪಕ್ಕೆ ಹೋಗಿ ಅವೆಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಈ ರೀತಿ ನೀವು ತಪ್ಪು ತಪ್ಪು ಬುಕ್ಲೆಟ್ನ ಕೊಡ್ತಾ ಇದ್ದೀರಿ ಅಂತೇಳಿ ಆರೋಪ ಮಾಡಿ ಆ ವಿದ್ಯಾರ್ಥಿ ಪರೀಕ್ಷಾ ಕೊಠಡಿಯಿಂದ ಹೊರಗೆ ಬಂದಿದ್ದಾನೆ. ಈ ಆಗಿರೋ ಘಟನೆ ಇಷ್ಟು. ಇಲ್ಲಿ ತಪ್ಪು ಯಾರ್ದು? ಅದಾದ್ಮೇಲೆ ದೊಡ್ಡ ಗಲಾಟೆ ಆಗಿದೆ, ಬೇರೆ ಬೇರೆ ಸಂಘಟನೆಗಳು, ರಾಜಕಾರಣಿಗಳು ಎಲ್ಲ ಹೋಗಿದ್ದಾರೆ, ಅದೆಲ್ಲ ಆಗಿದೆ. ಒಳಗಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಂದ್ರೆ ಆ ಮುಖ್ಯಸ್ಥರು ಮೊದಲ ಆರೋಪಿಯಲ್ಲಿ ನೀವು ತಪ್ಪು ಮಾಡಿದ್ದೀರಿ, ನೀವು ಮಾಡಿರೋ ತಪ್ಪಿನಿಂದ ವಿದ್ಯಾರ್ಥಿಗಳು ಅಲ್ಲಿ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ, ಪ್ರಶ್ನೆ ಮಾಡಿದ್ದಾರೆ. ನೀವು ಅವ್ರ ಮುಖ್ಯಸ್ಥರ ಮೇಲೆ ಆ ಪ್ರಶ್ನೆ ಪತ್ರಿಕೆ ಹ್ಯಾಂಡಲ್ ಮಾಡೋರು ಯಾರು ಅವ್ರ ಮೇಲೆ ನೀವು ಕ್ರಮ ಜರುಗಿಸ್ಬೇಕು. ಉಳಿದ ಎಲ್ಲರ ಜೊತೆಗೆ ಯಾರು ಈ ಅಧಿಕಾರಿಗಳು ಯಾರಲ್ಲಿ ಕೆಲಸ ಮಾಡ್ತಾ ಇದ್ರು ಅವ್ರ ಜೊತೆಗೆ ಮಾಡ್ಬೇಕಾಗಿತ್ತು. ಅದನ್ನು ಮಾಡ್ಲಾದೆ ಓನ್ಲಿ ವಿದ್ಯಾರ್ಥಿಗಳು 12 ಜನ ವಿದ್ಯಾರ್ಥಿಗಳ ಮೇಲೆ FIR ಮಾಡಿದ್ದೀರಿ ನೀವು. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಆ ಘಟನೆಯನ್ನ ನೀವು ತನಿಖೆ ಮಾಡಲಿಕ್ಕೆ CIDಗೋ CODಗೋ ಕೊಟ್ಟು ತನಿಖೆಯನ್ನ ಮಾಡಬೇಕು ಅದನ್ನ ಅಂತ ಆಗ್ರಹ ಮಾಡ್ತೇನೆ.
ಈ ಸಂದರ್ಭದಲ್ಲಿ ಉಸ್ಮಾನ್ ಇದ್ದರು.